ಕನ್ನಡ ಸಂಸ್ಕೃತಿ ಇಲಾಖೆ ಶ್ರೀಮತಿ ಪೂರ್ಣಿಮಾ ಅವರೇ ಹಾಗೂ ಯಕ್ಷಗಾನ ಅಕಾಡೆಮಿಯ ಇವರೇ ನಮ್ರತಾ ಅವರೇ ಹಾಗೂ ಯಕ್ಷಗಾನ ಅಭಿಮಾನಿಗಳೇ, ಇಂದು ಯಕ್ಷಗಾನ ಅಕಾಡೆಮಿ ವತಿಯಿಂದ ಹಾಗೂ ನಮ್ಮ ಕೇಂದ್ರದ ಸಹಕಾರದಿಂದ ಆಯೋಜಿಸಲ್ಪಟ್ಟಂತಹ ಕಾರ್ಯಕ್ರಮ ಬಣ್ಣಗಾರಿಕೆ, ಯಕ್ಷಗಾನ ಬಣ್ಣಗಾರಿಕೆ ಮತ್ತು ವೇಷಭೂಷಣಗಳು. ಈ ಶಾಸ್ತ್ರ ಭಾಷೆಯಲ್ಲಿ ಆ ಬಣ್ಣಗಾರಿಕೆ ಮತ್ತು ವೇಷಭೂಷಣಗಳಿಗೆ ಆಹಾರ್ಯ ಅಂತ ಕರೆಯಲಾಗ್ತದೆ. ಅಭಿನಯ ದರ್ಪಣದ ಪ್ರಕಾರ ಆಂಗಿಕೋ ಭುವನಶ್ಚೈವ ವಾಚಿಕಂ ಸರ್ವವಾಂಗಮಯ ಆಹಾರ್ಯಂ ಚಂದ್ರತಾರಾದಿ ತನ್ನಮಃ ಸಾತ್ವಿಕಂ ಶಿವ. ಅಂದರೆ ಈ ಆಹಾರ್ಯವು ಚತುರ್ವಿಧ ಅಭಿನಯಗಳಲ್ಲಿ ಮೂರನೆಯದು ಆಹಾರ್ಯ. ಆಹಾರ್ಯ ಅಂದರೆ ಆಹಾರ್ಯ ಕೇಯೂರಾದಿ ವೇಷಾದಿ ಭಿ ಅಲಂಕೃತಿ. ಅಂದರೆ ಈ ವೇಷಭೂಷಣ ಅಂದರೆ ಬರೀ ವೇಷಭೂಷಣ ಅಲ್ಲ, ವಿವಿಧ ಬಣ್ಣಗಳಿಂದ ಮಾಡಿಕೊಂಡಂತಹ ಮುಖವರ್ಣಿಕೆ ಮತ್ತು ವೇಷಭೂಷಣದಲ್ಲೇ ಎರಡು ವಿಭಾಗ ಇದೆ. ಜವಳಿ ಅಂತ ಅದು ಸಾಮಾನ್ಯ. ಜವಳಿ ಅಂದರೆ ವಸ್ತ್ರಗಳು, ವಸ್ತ್ರ ವಿನ್ಯಾಸಗಳು. ನಮ್ಮ ಯಕ್ಷಗಾನ ಭಾಷೆಯಲ್ಲಿ ಹೇಳಿದರೆ ಹಿಜಾರ, ಸೀರೆ, ದಗದೆ, ಪೇಟ ಇವೆಲ್ಲ ಆ ಜವಳಿಗೆ ಸಂಬಂಧ. ಅದು ಮತ್ತು ತೊಟ್ಟುಕೊಳ್ಳತಕ್ಕಂತಹ ತುಡುಗಿಗಳು, ಅದು ತುರಾಯಿ ಇರ್ಬೋದು, ಎದೆಹಾರ ಇರ್ಬೋದು, ಭುಜಕೀರ್ತಿ ಇರ್ಬೋದು, ಬೇರೆ ಬೇರೆ ಇವೆಲ್ಲ ಸೇರಿ ಆಹಾರ್ಯ ಅಂತ ಆಗ್ತದೆ. ಈ ಆಹಾರ್ಯವು ಅಭಿನಯವನ್ನು ಭಾಗ ಆಗುವುದಾದರೂ ಹೇಗೆ ಕೇಳಿದರೆ, ಈ ಅಂದರೆ ಬೇರೆ ಬೇರೆ ಬಣ್ಣಗಳು ಮತ್ತು ವೇಷಭೂಷಣಗಳ ಸಹಿತವಾಗಿ ಪಾತ್ರ ನಿರ್ವಹಣೆಯನ್ನು ಮಾಡುವುದರ ಮುಖಾಂತರ ಪ್ರೇಕ್ಷಕರನ್ನು ರಂಜಿಸುವ ಕ್ರಿಯೆಯೇ ಆಹಾರ ಅಭಿನಯ. ಈ ಆಹಾರ ಅಭಿನಯಕ್ಕೆ ತುಂಬ ದೊಡ್ಡ ಇತಿಹಾಸ ಇದೆ. ಯಕ್ಷಗಾನ ಯಕ್ಷಗಾನದ ಆಹಾರ್ಯಕ್ಕೆ ಅದರದ್ದೇ ಆದ ಅನನ್ಯತೆ ಇದೆ. ಈ ರೀತಿಯ ವೇಷಭೂಷಣಗಳು ಭಾರತೀಯ ಬೇರೆ ಯಾವುದೇ ರಂಗಕಲೆಗಳಲ್ಲೂ ಕಂಡು ಬರ್ತಾ ಇಲ್ಲ. ಅದರದ್ದೇ ಆದ ಅನನ್ಯತೆಯನ್ನು ಹೊಂದಿದೆ. ಯಾವುದಾದ್ರೂ ದೇವಸ್ಥಾನದಲ್ಲೋ ರಥದಲ್ಲೋ ಯಕ್ಷಗಾನದ ಚಿತ್ರ ಇದ್ದರೆ ಅದು ಯಕ್ಷಗಾನವನ್ನು ನೋಡಿಯೇ ಕೆತ್ತಿದ್ದೇ ಹೊರತು ಮೂಲತಃ ಅದೇ ಮಾದರಿ ಅಲ್ಲ, ಮೂಲತಃ ಅದು ಅಲ್ಲ. ಹೀಗೆ ಈ ವೇಷಭೂಷಣ ಎನ್ನುವಂತಹದ್ದು ಯಕ್ಷಗಾನದಲ್ಲಿ ಅತಿ ಸುಲಭವಾಗಿ ಪ್ರೇಕ್ಷಕರನ್ನ ಸೆಳೆಯತಕ್ಕಂತಹ ಒಂದು ಅಂಶ. ಈಗ ವಾಚಿಕಾಭಿನಯ, ಮಾತನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಅವನಿಗೆ ಸಾಹಿತ್ಯ ಜ್ಞಾನ ಇರಬೇಕಾಗುತ್ತೆ.
ಭಾಗವತಿಗೆಯನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಅವನಿಗೆ ರಾಗಜ್ಞಾನ, ತಾಳಜ್ಞಾನ ಇತ್ಯಾದಿ ಇದ್ದರೆ ಒಳ್ಳೆಯದು. ಆದರೆ ವೇಷಭೂಷಣವನ್ನು ಏನೋ ವಿದ್ಯೆ ಇಲ್ಲದವನು ಕೂಡ, ಯಾವುದೇ ಭಾಷೆ, ಕನ್ನಡ ಮಾತ್ರ ಅಲ್ಲ, ಯಾವ ಭಾಷೆ ಇಲ್ಲದವನು ಕೂಡ ಯಕ್ಷಗಾನದ ಆ ವೇಷಭೂಷಣವನ್ನು ಸವಿಯಬಲ್ಲ. ಹೆಚ್ಚಾಗಿ ಭಾಷೆ ಬಾರದ ಮೂಕನು ಕೂಡ ಆ ವೇಷಭೂಷಣವನ್ನು ಸವಿಯಬಲ್ಲ. ಆ ದೃಷ್ಟಿಯಿಂದ ಈ ಆಹಾರ್ಯ ಅಭಿನಯ ಅನ್ನುವಂಥದ್ದು ಯಕ್ಷಗಾನದಲ್ಲಿ ಅತ್ಯಂತ ಪ್ರಧಾನ. ಪ್ರೇಕ್ಷಕರ ಗಮನವನ್ನು ಮೊತ್ತ ಮೊದಲು ಸೆಳೆಯುವುದೇ ಈ ವೇಷಭೂಷಣ. ಬಂದಾಗ ನೋಡೋದು ವೇಷ, ಆಮೇಲೆ ಅವನು ಕುಣಿತ ಅಭಿನಯ ಮಾತೆಲ್ಲ ನಂತರ ನೋಡೋದು. ಆದ್ರಿಂದ ಆ ವೇಷ ಪ್ರೇಕ್ಷಕರಿಗೆ ಒಪ್ಪಿಗೆ ಆಗುವ ಹಾಗೆ ಇರಬೇಕು, ಅವನಿಗೆ ಖುಷಿ ಆಗಬೇಕು ಅದನ್ನು ನೋಡಿ. ಮತ್ತು ಆ ವೇಷಭೂಷಣವು ಯಕ್ಷಗಾನದ ಗುರುತಿನ ಚಿಹ್ನೆ ಹೌದು, ಐಡೆಂಟಿಫಿಕೇಶನ್ ಮಾರ್ಕ್. ಒಂದು ಕಲೆಯನ್ನು ನಾವು ಗುರುತಿಸುವುದು ಹೇಗೆ? ಭರತನಾಟ್ಯ, ಕಥಕ್ಕಳಿ ಮತ್ತು ಯಕ್ಷಗಾನ ಇದನ್ನು ಪ್ರತ್ಯೇಕಿಸುವುದು ಹೇಗೆ? ಆ ವೇಷಭೂಷಣದಿಂದ. ಅದನ್ನು ನೋಡಿದಾಗಲೇ ನಮ್ಗೆ ಗೊತ್ತಾ, ಓ ಇದು ಕಥಕ್, ಇದು ಭರತನಾಟ್ಯ, ಇದು ಕಥಕ್ಕಳಿ, ಇದು ಯಕ್ಷಗಾನ ಎಂಬುದಾಗಿ ಗೊತ್ತಾಗುತ್ತೆ. ಆದ್ದರಿಂದ ಯಕ್ಷಗಾನದ ವೇಷಭೂಷಣವನ್ನು ಅತ್ಯಂತ ಜತನದಿಂದ ನಾವು ಕಾಪಾಡಿಕೊಳ್ಳಲೇಬೇಕಾಗಿದೆ. ಏನಾದರೂ ನಾವು ಮೈ ಮರೆತರೆ ಯಕ್ಷಗಾನದ ಗುರುತೇ ಮರೆತು ಹೋಗ್ತದೆ, ಅದು ಯಕ್ಷಗಾನ ಆಗೋಲ್ಲ, ಬೇರೆ ಏನೋ ಒಂದು ಆಗಿರ್ತದೆ. ಆ ದೃಷ್ಟಿಯಿಂದ ಇದು ಅತ್ಯಂತ ಪ್ರಧಾನ. ಲಾಗಾಯತ್ನಿಂದಲೂ ನಮ್ಮ ಯಕ್ಷಗಾನ ಅಕಾಡೆಮಿಯವರು ಯಕ್ಷಗಾನದ ಉಳಿವಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲೂ ಈಗ ನಮ್ಮವರೇ ಆದ ಶಿವರಾಮ್ ಶೆಟ್ಟರ ಬಂದ ನಂತರ ಅಂತೂ ಅದರ ಬಗ್ಗೆ ವಿಶೇಷ ಆಸಕ್ತಿ ವಹಿಸಿ ಯಕ್ಷಗಾನದ ಉದ್ಧಾರಕ್ಕಾಗಿ ದುಡಿತಾ ಇದ್ದಾರೆ. ಅದಕ್ಕಾಗಿ ಶ್ರೀಯುತ ಶಿವರಾಮ್ ಶೆಟ್ಟರನ್ನು ಮತ್ತು ಅವರ ಬಳಗದ ಎಲ್ಲ ಸದಸ್ಯರನ್ನು ನಾನು ಹಾರ್ದಿಕವಾಗಿ ಅಭಿನಂದಿಸ್ತೇನೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಮ್ಮ ಇಂದಿನ ಕಾರ್ಯಕ್ರಮವನ್ನು ನೋಡೋದಿದ್ರೆ, ಈ ಯಕ್ಷಗಾನದ ವೇಷಭೂಷಣ ಬಣ್ಣಗಾರಿಕೆ ಎನ್ನುವುದು ಒಂದು ಒಪ್ಪಿತವಾದಂತಹ ವಿಚಾರ. ಅದು ಯಾರ ನಡುವೆ? ಪ್ರೇಕ್ಷಕ ಮತ್ತು ಈ ಆಡಿ ತೋರಿಸುವ ಕಲಾವಿದರ ನಡುವೆ ಒಂದು ಅಲಿಖಿತ ಒಪ್ಪಂದ ಇದ್ದ ಹಾಗೆ. ಅವ ಹೇಳ್ತಾರೆ, ನೋಡಿ, ಒಂದು ಕೆಂಪು ಮುಂಡಾಸನ್ನು ಓವರೆಯಾಗಿ ನಾನು ಕಟ್ಕೊಂಡ್ಬರ್ತೇನೆ, ಮೈ ತುಂಬ ಸೊಪ್ಪನ್ನು ಕಟ್ಕೊಳ್ತೇನೆ, ಆಗ ಅದು ಶಬರ ಅಥವಾ ಕಿರಾತ ಅಂತ ತಿಳ್ಕೊಳ್ಬೇಕು. ಯಾವುದೋ ಕೆಂಪು ಮುಂಡಾಸು ಅಲಂಕಾರಿಕವಾಗಿ ಚಂದ ಮಾಡಿ ನಾನು ಹಾಕೊಂಡ್ಬರ್ತೇನೆ, ಅದು ಯಾವುದೋ ಪ್ರತಿನಾಯಕ ಇಲ್ಲ ಖಳನಾಯಕ ಆಗಿರ್ಬೇಕು ಅಂತ. ಒಂದು ಸ್ತ್ರೀವೇಷ ಉದ್ದ ಜಡೆ ಬಿಟ್ಟು ಹೂವೆಲ್ಲ ಮುಡ್ಕೊಂಡ್ಬರ್ತದೆ, ಅದು ಯಾವುದೋ ರಾಜಕುಮಾರಿ ಅಂತ ತಿಳ್ಕೊಳ್ಬೇಕು. ಅದೇ ಜಡೆಯನ್ನು ಸುತ್ತಿ ತುರುಬನ್ನು ಕಟ್ಟಿರ್ತಾರೆ, ಅದು ರಾಣಿ ಅಂತ ತಿಳ್ಕೊಳ್ಬೇಕು. ಇಲ್ಲ ಕಚ್ಚೆ ಹಾಕಿ ಇಲ್ಲಿ ಕಸೆಯನ್ನು ಕಟ್ಟಿ ಬಿಲ್ಲು ಬಾಣ ಹಿಡ್ಕೊಂಡ್ ಬಂದ್ರೆ ಅದು ವೀರವನಿತೆಯರು, ಕಸೆ ಸ್ತ್ರೀವೇಷ ಅಂತ ತಿಳ್ಕೊಬೇಕು. ಹೀಗೆ ಈ ಇದೇನು ಒಪ್ಪಂದ ನಿನ್ನೆ ಮೊನ್ನೆ ಆದದ್ದಲ್ಲ, ಬಹಳ ಯಕ್ಷಗಾನ ಕಲೆ ಅದು ಪ್ರದರ್ಶನ, ಈಗ ಆರಾಧನಾ ಕಲೆಯಿಂದ ಪ್ರದರ್ಶನ ಕಲೆಯಾಗಿ ಅದು ಪರಿವರ್ತನೆ ಆದ ದಿನದಿಂದಲೂ ಕೂಡ ಪ್ರೇಕ್ಷಕರಿಗೂ ಕಲಾವಿದರಿಗೂ ಒಂದು ಹಿತಕರವಾದ ಅಲಿಖಿತ ಒಪ್ಪಂದ ಜಾರಿಯಲ್ಲಿ. ಒಂದು ವೇಳೆ ಯಾರಾದರೂ ಯಾವುದೋ ಒಂದು ರುಮಾಲು ಸುತ್ತಕೊಂಡು ದಗಲೆ ಅಥವಾ ಕಂಚಿನ ಏನೋ ಹಾಕೊಳ್ಳದೆ ಬಂದ ತಕ್ಷಣ ಪ್ರೇಕ್ಷಕ ಆಕ್ಷೇಪಿಸ್ತಾರೆ, ಇದು ಯಕ್ಷಗಾನ ವೇಷಭೂಷಣ ಅಲ್ಲ, ಇದು ರಾಜ ಅಲ್ಲ, ರಾಜನ ವೇಷ ಇರುವ ರೀತಿ ಬೇರೆ ಅಂತ ಹೇಳ್ತಾರೆ. ಅಂದರೆ ನಮ್ಮ ಪ್ರೇಕ್ಷಕರ ನೋಡುವಿಕೆ ಕೇಳುವಿಕೆ ಅಷ್ಟು ಭದ್ರವಾಗಿದೆ. ಅವರು ಪರೋಕ್ಷವಾಗಿ ಈ ಕಲೆಯನ್ನು ಕೆಡದಂತೆ ರಕ್ಷಿಸ್ತಾ ಇದ್ದಾರೆ. ಈ ಪ್ರೇಕ್ಷಕರ ಅಭಿರುಚಿಯನ್ನು ಉತ್ತಮಗೊಳಿಸುವುದರಲ್ಲಿ ವೇಷಭೂಷಣದ ಪಾತ್ರವು ತುಂಬ ಪ್ರಧಾನವಾದ. ಆ ದೃಷ್ಟಿಯಿಂದ ನಮ್ಮ ಯಕ್ಷಗಾನ ಕಲಾ ಕೇಂದ್ರದವರು ಕಳೆದ ಇದು ಐವತ್ತ ಎರಡನೇ ವರ್ಷ ಅನೇಕ ವಿಧಾಯಕ ಕಾರ್ಯಕ್ರಮಗಳನ್ನು ನಾವು ಹಾಕಿಕೊಂಡಿದ್ದೇವೆ. ಯಕ್ಷಗಾನ ತಾಳಲಯಗಳ ಬಗ್ಗೆ, ಯಕ್ಷಗಾನದ ರಾಗ ಪರಂಪರೆಯ ಬಗ್ಗೆ, ಮೊನ್ನೆ ತಾನೇ ಯಕ್ಷಗಾನದ ಹಸ್ತಾಭಿನಯದ ಬಗ್ಗೆ, ಇದೀಗ ವೇಷಭೂಷಣದ ಬಗ್ಗೆ ಅಕಾಡೆಮಿಯವರೊಂದಿಗೆ ನಾವು ಸಹಯೋಗವನ್ನು ಮಾಡ್ತಾ ಇದ್ದೇವೆ. ಇದರ ಮಹತ್ವವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಯಾಕಂದರೆ ಬರಬರುತ್ತಾ ಈ ವೇಷಭೂಷಣಕ್ಕೆ ಕುತ್ತು ಬಂದ ಹಾಗೆ ಕಾಣ್ತಾ ಇದೆ. ಮೈ ಬಿಟ್ಟ ವೇಷಗಳು, ಚಂಡಮುಂಡ, ಮಧು ಕೈಟಭ ಇತ್ಯಾದಿಗಳೆಲ್ಲ ಇದೇ ಇಲ್ಲ, ಯಾವುದೇ ಆಭರಣಗಳಿಲ್ಲ, ಭುಜಕೀರ್ತಿ ಇಲ್ಲ, ಎದೆ ಹಾರ ಇಲ್ಲ, ಎತ್ತುದಿಲ್ಲ, ತಲೆ ಮೇಲೆ ಇಲ್ಲ, ಬಿಚ್ಚು ತಲೆ. ಯಕ್ಷಗಾನದಲ್ಲಿ ಬಿಚ್ಚು ತಲೆಯು ನಿಷಿದ್ಧ. ತಲೆಯಲ್ಲಿ ಏನಾದರೂ ಒಂದು ಇರಬೇಕು, ಬ್ರಾಹ್ಮಣನೇ ಆಗಲಿ ಅವನ ತಲೆಗೆ ರುಮಾಲನ್ನು ಸುತ್ತಿರಲೇಬೇಕು, ಬರೀ ಮೈಯಲ್ಲಿ ವೇಷ ಬರುವ ಹಾಗಿಲ್ಲ. ಇವೆಲ್ಲ ಆ ಆ ಕಲೆಯನ್ನು ಗುರುತಿಸ್ತಕ್ಕಂಥ ಅಂಶಗಳು. ಕಲೆಯ ಸ್ವರೂಪ, ಇತಿಹಾಸ ತಿಳಿಯದ ಕೆಲವು ಮಂದಿ ಅದನ್ನು ವಿರೂಪಗೊಳಿಸಿದ್ದಾರೆ. ಆ ವಿರೂಪತೆಯನ್ನು ತಡೆದು ಕಲೆಯನ್ನು ಉದ್ಧರಿಸಿ ಶುದ್ಧೀಕರಿಸಿ ಪ್ರೇಕ್ಷಕರ ಅಲ್ಲಿ ಪ್ರಜ್ಞಾವಂತ ಪ್ರೇಕ್ಷಕರನ್ನು ತಯಾರು ಮಾಡುವುದೇ ನಮ್ಮ ಕಲಾ ಕೇಂದ್ರದ ಮುಖ್ಯ ಗುರಿ. ಅದಕ್ಕನುಗುಣವಾಗಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಂದು ಈ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸುವವರು ನಮ್ಮ ವಿದ್ಯಾರ್ಥಿಗಳೇ ಆಗಿದ್ದಾರೆ. ಎಂಟು ವರ್ಷದಿಂದ ಹದಿನೆಂಟು ವರ್ಷದ ಒಳಗಿನ ನಮ್ಮ ವಿದ್ಯಾರ್ಥಿಗಳೇ ಇಲ್ಲಿ ಸಂಪನ್ಮೂಲ. ಯಾಕೆಂದರೆ ಅವರು ಸ್ವತಃ ಮುಖವರ್ಣಿಕೆ ಮತ್ತು ವೇಷಭೂಷಣವನ್ನು ತೊಟ್ಟುಕೊಳ್ಳಬಲ್ಲರು. ನಾವು ಅವರಿಗೆ ಪ್ರತ್ಯೇಕವಾದ ಅದರ ತರಗತಿಯನ್ನೇ ಮಾಡಿ ಅವರನ್ನ ಸಿದ್ಧಗೊಳಿಸ್ತೀವಿ. ಅವರು ಇವತ್ತು ಬೇರೆ ಬೇರೆ ರೀತಿಯ ಮುಖವರ್ಣಿಕೆ ಹೇಗೆ, ಬೇರೆ ಬೇರೆ ವೇಷಗಳು, ಅದರ ಕ್ರಮ ಹೇಗೆ ಎಂಬುದನ್ನು ತೋರಿಸಲಿದ್ದಾರೆ. ಈ ವೇಷಭೂಷಣ ಅಂದ ತಕ್ಷಣ ಅದು ಸಾರ್ವತ್ರಿಕವಾಗಿ ಏಕರೂಪವನ್ನು ಪಡೆದಿಲ್ಲ. ತೆಂಕಿನ ಯಕ್ಷಗಾನ ವೇಷಭೂಷಣ ಕ್ರಮ ಬೇರೆ ಇದೆ, ನಮ್ಮ ಮಧ್ಯ ಈ ಕುಂದಾಪುರ ತಿಟ್ಟಿನ ನಡುತಿಟ್ಟಿನ ಕ್ರಮ ಬೇರೆ ಇದೆ. ಹಾಗೆ ಉತ್ತರ ಕನ್ನಡದಲ್ಲಿ ಕೂಡ ಸ್ವಲ್ಪ ವ್ಯತ್ಯಾಸಗಳಿದೆ. ಎಲ್ಲ ಕಡೆಯ ಶೈಲಿಗಳು ಕೂಡ ನಮಗೆ ಮಾನ್ಯವೇ. ಯಾಕಂದರೆ ಪ್ರತಿಯೊಂದು ಶೈಲಿಗೂ ಅದರದ್ದೇ ಆದ ಅನನ್ಯತೆ ಮತ್ತು ಸೌಂದರ್ಯ ಇದೆ, ಅದನ್ನು ನಾವು ಗೌರವಿಸ್ತೇವೆ. ಪ್ರಾಯಶಃ ಇವತ್ತು ನಮ್ಮ ಕಡೆ ಥರದ ವೇಷಭೂಷಣವನ್ನು ನಾವು ಮಾಡಲಿಕ್ಕಿದೆ. ಆದ್ದರಿಂದ ಇದು ಒಂದು ರೀತಿಯಿಂದ ಆ, ಜನಸಾಮಾನ್ಯರಿಗೆ ಒಂದು ಪಾಠವೂ ಹೌದು. ಕೆಲವರಿಗೆ ಮರೆತು ಹೋಗಿದ್ದಿದ್ರೆ ಅಥವಾ ನೋಡದೇ ಇದ್ದವರಿಗೆ ಯಕ್ಷಗಾನದ ವೇಷಭೂಷಣದ ಕ್ರಮ ಹೇಗಿರಬೇಕು ಎನ್ನುವುದರ ಒಂದು ಸಾಮಾನ್ಯ ಜ್ಞಾನ ಅವರಿಗೆ ಉಂಟಾಗ್ತದೆ. ಯಾವುದೇ ಒಂದು ಕಲೆಯ ಬಗ್ಗೆ ಸ್ವಲ್ಪ ಮಟ್ಟಿನ ಪೂರ್ವ ಜ್ಞಾನ ಇದ್ದರೆ ಆ ಕಲೆಯನ್ನು ಚೆನ್ನಾಗಿ ಸವಿಯಲಿಕ್ಕೆ ಆಗ್ತದೆ. ಆ ದೃಷ್ಟಿಯಿಂದ ಈ ನಮ್ಮ ಕಾರ್ಯಾಗಾರ ಉಪಯೋಗ ಆಗಬಹುದು ಎನ್ನುವಂತಹ ಸದಾಶಯದೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ನಾವು ಕೋರ್ತೇವೆ. ನಮಸ್ಕಾರ.